ಎಂತ ಅನಾಹುತ ಆತ್ರಿ ಅವ್ವ ಅಂತೀನಿ ನಾನು. ಆ ವಜ್ರ ಸಿಂಚನ ಅವ್ರನ್ನ ಚಾಕುಲಿ ಚುಚ್ಚಿ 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 ಕೊಲೆ ಮಾಡಿದ. ಪಾಪ್ರಿ ಎಳೆ ಕಂದಮ್ಮ ಕಣ್ಣು ಸಹಿತ ಬಿಟ್ಟಿಲ್ಲ, ಅದನ್ನು ಕಾಲಿಲೆ ತುಳಿದು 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 ಸಾಯ ಹೊಡೆದ. ಇದನ್ನೆಲ್ಲ ನನ್ನ ಕಣ್ಣಾರೆ ನೋಡಿ ಗದ್ದ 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 ನಡಿಗೆ ಜ್ವರನ ಬರಾಕತ್ತ ನನಗ. ಇದನ್ನ ಯಾರ ಮುಂದಾರ ಹೇಳ್ಬೇಕಲ್ಲ, ಬ್ಯಾಡಪ್ಪ ಯಪ್ಪ. ನಾ ಏನಾರ ನಿಮ್ ಮುಂದ ಹೇಳಿನಿ ಅಂದ್ರ ಆ ವಜ್ರ ಮೊದಲ್ ನನ್ನ ರೇಪ್ ಮಾಡಿ ಚಾಕುಲಿ ಚುಚ್ಚಿ ಕೊಲೆ ಮಾಡ್ತಾನ. ಈಗ ಮುಂದೆ ಕುಂತಾರ ಎಲ್ಲಾರು ನೋಡಿರಿಲ್ಲ ಕೊಲೆ ಆಗಿದ್ದು? ನಾನು ನೋಡೀನಿ. ನಾನು ಯಾರಿಗೆ ಹೇಳಂಗಿಲ್ಲ, ನೀವು ಯಾರಿಗೆ ಹೇಳ್ಬೇಡ್ರಿ. ನೀವೇನಾರ ಯಾರಿಗೆ ಹೇಳಿದ್ರೆ ಫಸ್ಟ್ ನಿಮ್ಮನ್ನ ಬರ್ತಾನ ನಾವು ಮಾಡಾಕ, ಕೊಲೆ ಮಾಡಾಕ. ಬೇರೆ ಏನಾರ ತಿಳಿದ್ರ ಮತ್ತ ಹೋಗ್ಲಿ ಬಿಡ್ರಿ. ಊರ್ ಚಿಂತೆ ಮಾಡಿ ಮುಲ್ಲಾ ಸೊರಗಿದ್ದಂತ ಅವ್ರ ಸುದ್ದಿ ನಮಗೆ ಅದಕ್ಕ, ನಮ್ದು ಎಷ್ಟೈತಿ ನಾವು ನೋಡ್ಕೊಂಡ್ರಾತು. ಹೌದು, ಎಷ್ಟೊತ್ತಾದ್ರೂ ನಮ್ಮ ಹಾಲ್ ಮಾರೋ ಮುಕುಂದ ಎಲ್ಲಿ ಪರಾರಾಗೇನೋ ಏನು, ಯಾವ ಉದ್ನ್ಯಾಗ ಸಿಕ್ಕಾಕೊಂಡನೋ, ಯಾವ್ದು ಕಿನಾಲ್ ದಂಡೆ ಕುಡ್ದು ಬಿದ್ದಾನೋ ಯಾರಿಗ್ ಗೊತ್ತು. ಅಟ್ಟು ಅರು ಬೇಡ್ರೆ. 22 ವರ್ಷದ ಹುಡುಗಿ ಅವನಿಗೋಸ್ಕರ ಕಾಯಕತ್ತಾಳ ಅಂದ್ರ ಎಲ್ಲಿ ಹೋಗೈತು, ಏನು ಮಾಡಾಕತ್ತೈತಿ? ಹೋ ಹೋ ಹೋ, ನೆನೆಸುದ್ರಾಗ ತಣಶಾಳ ಬಂದಾಗ ನಮ್ಮ ಸಂಸಾರದ ಸರ್ದಾರ್ ಇತ್ತಾಗ ಬರಾಕತ್ತೈತಿ. ಬರ್ಲಿ ಬರ್ಲಿ. ರಾಜ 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 ನೀನೆ ನನ್ನ ಮಹಾರಾಜ, ರಾಜ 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 ನೀನೆ ನನ್ನ ಮಹಾರಾಜ.
ರಾಣಿ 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 ನನ್ನ ರಾಣಿ, ಹೀಗೇಕೆ ದೂರಾದನಿ? ನನ್ನ ಒಲವೇ ಚಲುವೆ ಕೇಳೇ ಕೇಳೇ, ಹೀಗೇಕೆ ದೂರಾದನಿ? ಮನಸ್ಸಿನ ತಾಪವ ಯಾರಿಗೆ ಹೇಳಲಿ? ಉಕ್ಕುವ ದುಃಖವ ಹೆಂಗ ನಾನು ಕಲಿ? ಕಣ್ಣೀರೇ ಬತ್ತಿ ಹೋಯ್ತೆ ಕಣ್ಣಲ್ಲಿ, ಮನಸ್ಸು ಮುರಿದೋಯ್ತೆ ನಾ ಹೆಂಗ ತಾಳಲಿ? ರಾಣಿ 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 ನನ್ನ ರಾಣಿ, ಹೀಗೇಕೆ ದೂರಾದನಿ?
ಬರೋದು ಬಂದೈತಿ, ಫೀಲಿಂಗ್ ಆಡಕತ್ತಾನ. ಯಾಕೆ ರಾಣಿ ದೂರ ಅದಕ್ಕಿ? ಇಲ್ಲಿ ಬಂದಿನ ರಾಣಿ ಬದಾಮಿಂದ ನನ್ನ ನೋಡು. ಯಾ ರಾಣಿಗೇನ್ ಇಲ್ಲ, ಇಲ್ಲ, ಏನಿದ್ರು ಓನ್ಲಿ ಸುಂದ್ರಿ. ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಮಾವ ಗಾಡಿ ಪಡ್ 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 ಪಡ, ಗಾಡಿ ಪಡ್ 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 ಪಡ ಪಡ. ಕಾಲೇಜ ಹುಡುಗಿಯರ ಪೆಕ್ಕಿ ಪೆಕ್ಕಿ ನೋಡತಾರ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಗ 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 ದಗ. ಕೇಳ ಮಾಮ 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 ಬುಲೆಟ್ ಮಾಮ, ಏಯ್ ಮಾಮ ಕೇಳ ಮಾಮ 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 ಬುಲೆಟ್ ಮಾಮ. ಬ್ರಷಿಗೆ ಬೀಳುವಂತ ಸಾಂಗ್ ಹಾಡು.
ಹತ್ತ ಬಾರ ಹೀರೋ ಹೋಂಡ ತೋರಿಸತನ ಇಂಗ್ಲೆಂಡ, ಹತ್ತ ಬಾರ ಹೀರೋ ಹೋಂಡ
ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳ ಬಾಂಡ, ನಾನಂತೂ ಜಗದ ಬಂಡ. ನೀ ಅದಿಯ ಬಾಳ ಬಾಂಡ, ನಾನಂತೂ ಜಗದ ಬಂಡ. ಹತ್ತ ಬಾರ ಹೀರೋ ಹೋಂಡ ತೋರಿಸ್ತೀನಿ ಇಂಗ್ಲೆಂಡ. ಹತ್ತ ಬಾರ ಹೀರೋ ಹೋಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳ ಬಾಂಡ, ನಾನಂತೂ ಜಗದ ಬಂಡ. ನೀ ಅದಿಯ ಬಾಳ ಬಾಂಡ, ನಾನಂತೂ ಜಗದ ಬಂಡ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗಾತ ತ್ರಾಸ. ಕನಸಾಗ ಕಾಡಿ ಮಾಡಿದಲ್ಲ ಮೋಡಿ ತಿಳಿದಿ ಮಂದಹಾಸ. ಓ ಓ ಓ ಆ ಆ ಆ.
ಏನ ಚಂದ ಕಾಣತೈತಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ. ಏನ ಚಂದ ಕಾಣತೀದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನೆ ಮನಸ್ಸಿಗಾತ ತ್ರಾಸ. ಕನಸ್ನ್ಯಾಗ ಕಾಡಿ ಮಾಡಿದಲ್ಲ ಮೋಡಿ ತಿಳಿದಿ ಮಂದಹಾಸ. ಓ, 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 ಆ, ಆ, ಆ.
ಸಾಕ? ಈಗ ಬಂದಿನ ಸಾಕನ್ನಾಕತ್ತಾರಲ್ಲ ಮರೆ. ನನ್ನ ಬೆಳತನಕ ಹೆಂಗ್ ಮಾಡ್ಲ? ಬ್ಯಾ ಬಿಡು, ಹಿರಿಯರ ಮಾತು ಕೇಳ್ಬೇಕು. ಮೊದ್ಲೇ ಹೇಳ ಕಳ್ಸ್ಯಾರ ಅವ್ರು, ಜಾಸ್ತಿ ಮಾಡಬೇಡ ಅಂತ. ಹಿರಿಯರ ಮಾತು ಪಾಲಿಸ್ಬೇಕು.
ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ, ಬೆನ್ನ ಹತ್ತಿ ಬರ್ತಿ ಯಾವಾಗ, ಬೆನ್ನ ಹತ್ತಿ ಬರ್ತಿ ಯಾವಾಗ.
ಬಂತ್ ನೋಡಿ ಇದಕ್ಕೆ. ಇದಕ್ಕೇನ ಹೊಲ ಅನ್ನಂಗಿಲ್ಲ, ಮನೆ ಅನ್ನಂಗಿಲ್ಲ, ಊರ್ ಅನ್ನಂಗಿಲ್ಲ. ಇವ್ ನೋಡಿ ಹಂತಿ ಪದ ಆಡೋದ ಬಿಡುದಿಲ್ಲ ಇದು.
ಲೇ ಮದರಂಗಿ, ರೈತನ ಹಾಡಂದ್ರ ಹಂತಿ ಪದ. ಆ ಹಂತಿ ಪದ ಹಾಡ್ಕೋತ ಕೆಲಸ ಮಾಡಿದ್ರ ಹೊತ್ತು ಹೋಗಿದ ಗೊತ್ತಾಗಂಗಿಲ್ಲ. ನಮ್ಮ ಅಪ್ಪ ನಮ್ಮ ಅಣ್ಣ ಬಸವಣ್ಣಪ್ಪ ಏನ್ ಏನ್ ಗೊತ್ತಲ್ಲ?
ಏನ್ ಹೇಳ್ಯಾನ?
ಕಾಯಕದಾಗ ಕೈಲಾಸ ನೋಡ ಅಂತ ಹೇಳ್ಯಾನ.
ಮುಕುಂದ.
ಹೇಳ.
ಮುಕುಂದ ಮಾಮ.
ಹಾ, ಹೇಳ.
ಏರಾಕತ್ತೈತೇನ?
ಏರಾಕೈತಿ ರಗಡಿ, ಏನ್ ಮಾಡುದು?
ಮಮ್ಮ.
ಹಾ.
ಬೆರಸಿಗೆ ಬೀಳ, ಒಂದ್ ಸ್ವಲ್ಪ ಸೈಲೆಂಟ್ ಆಗ್ಬೇಡ. ಹೆಂಗಿರ್ಬೇಕು? ಹೋರಿ ಹೋರಿ.
ಎಲ್ಲಾರ ಬಡ್ಕೊಂಡ್ ಯಾಕೆ ಮತ್ತ?
ಮುಕುಂದ ಮಾಮ, ಎಷ್ಟೊತ್ತಾತು ನಿನ್ ದಾರಿ ಕಾಯ್ತು ಕಾಯಕತ್ತು. ಯಾಕ ಈ ಮದರಂಗಿ ನಿನಗ್ ನೆನಪ ಆಗ್ಲಿಲ್ಲವೇ?
ಅದ್ಯಾಂಗ ಮರಲಿ ನನ್ನ ಮನಸ್ಸಿನ ಮುಸುಕ್ ಹಾಕಿದ ಮದರಂಗಿ? ನನ್ನ ಜೀವನ ನೀ. ನಿನ್ ನೆನಪಾದ್ರ ಹೊಟ್ಟಿಗೆ ಯಾಕೆ ಕೂಳ್ ಹೋಗಲ್ಲ, ಕೌದ್ಯಾಗ ಒದ್ದಾಡಿದ್ರು ನಿದ್ದೆ ಹತ್ತಂಗಿಲ್ಲ. ಹೊತ್ತೊಂಡುದ್ರಾಗ ನಿನಗೋಸ್ಕರ ಎಮ್ಮಿ ಸಗಣಿ ಬಳದ ಕೈಯಾಗ ಹಾಲು ಹಿಡ್ಕೊಂಡ್ ಬಂದಾನ ನಿನ್ನ ಬಹದ್ದೂರ್ ಬಂಟ.
ಹಾ. ಹೌದೇನೋ ರಾಜ, ಕೊತ್ತಂಬರಿ ಬೀಜ ಹಾಕ ಬಿಡ, ನಿನ್ನ ನೊರೆ ಬರುತ್ತ ಹಾಲ.
ತೆಗಿ ನಿನ್ನ ತಂಬಿಗೆ ಮ್ಯಾಗ ಮುಚ್ಚಿದ ಅರ್ಬಿ.
ಏ, ನಾ ಯಾವಾಗ ತಗೊಂಡೆ ಇರ್ತಪ್ಪ.
ಹಾಕ್ತರೋ ನನ್ನ ಮಾಪಿನ ಜಗ್ಗಿ ಚಲ್ಕೋಬೇಡ ನಿಮ್ ಬಗ್ಗೆ ಚರ್ಕೊಂಡ್ರಾಕತ್ತಿ ನಿನ್ನ ಕುಡಿಯಾಕ ಮಜ್ಜಿಗೆ ಲಾಸ.
ನನಗೂ ಹೆಂಗ್ ಹಿಡ್ಕೋಬೇಕು ಅನ್ನೋದು ಗೊತ್ತೈತಿ. ನೀ ಸರಿಯಾಗಿ ಮಾಪ್ ಹಿಡ್ದು ಹಾಕ. ಕೆಳಗ್ ಬಿದ್ರ ಹಾಕ್ತೀನಿ ನಿನಗ ಬ್ಯಾಕ, ಆಮೇಲೆ ಹೊಕ್ಕಿನಿ ಮ್ಯಾಕ.
ನಿನ್ನ ತಬಿಗೆ ಬಾಯಿ ನೋಡಿದ್ರ ಹತ್ತೈತಿ, ತಳ ನೋಡಿದ್ರ ಕಂಡಪಟ್ಟಿ ಅಗಲೈತೆ. ನನ್ನ ಮಾಪಿಲೆ ನಿನಗೆ ಹೆಂಗ್ ಹಾಕಬೇಕು ಅನ್ನೋದು ನನಗೆ ತಿಳಿವಲ್ದಾಗೈತಿ.
ನೋಡ್ರಿ, ಇವ ನನ್ನ ತಳದ ಬಗ್ಗೆ ಮಾತಾಡಕತ್ತಾನ. ನಿಂದ ಎಲ್ಲತ್ಲೆ can? Can ಎಲ್ಲಿಟ್ಟಿ ಅದನ?
ಏನ್ ಐತಲ್ಲ ಕರೆ, ಏನು?
ತಗೊಂಬಾಲಿ ಅದನ್ನ. ಮೊದಲು ತಗೊಂಡವ, ಎಲ್ಲಿಟ್ಟಿ ಅದನ್ನ?
ತಗೊಂಡ್ ಬಂದ್ ಹಾಕಿ.
ಅವ್ರವ್ರು ಲೇ, ಅದಿನ್ನೂ ಮುಗುದಿಲ್ಲ, ತಗೊಂಡ್ ಹೋದ್ರ ಅವ್ರ. ತಗೊಂಬರ್ರಿ ಅದನ್ನ, ಬಿಡುದಿಲ್ಲ ಇವತ್ತ.
ಬಿಡು.
ಅವನು ನಂದಾಗಿರ್ಬೇಕಿಲ್ಲ, ಅವ್ರದಾಗಿರ್ಬೇಕು. ಹಾ ಹಾ.
ನಮ್ಮ ಹುಡುಗರು ಬಾಯ್ ಬೇರೆಕಿದ ತುಡು ಮಾಡ್ಕೊಂಡು ಹೋಗ್ಯಾವ.
ಬಾಳ ಬಿರುಸದಿನ. ಇವ ನನ್ನ ತಳದ ಬಗ್ಗೆ ಮಾತಾಡಕತ್ತಾನ. ಯಪ್ಪ, ಮ್ಯಾಗಿನ ಬೋಚನ್ಕಿ ನೋಡ, ನಿಂದ ಆಣಿ ಸೊಂಡೆ ಆಗೈತಿ. ಇವ ನನ್ನ ತಳದ ಬಗ್ಗೆ ಮಾತಾಡಕ್ ಬಂದಾನ. ಏಯ್, ನನ್ನ ತಳದ ಬಗ್ಗೆ ಮಾತಾಡದಿ ಬಾರಸಿನಿ ಬಾಯಿ ಬಂದಾಗ ಹುಷಾರಿರ ಮಗನೇ.
ಅಲ್ಲೇ ಮದರಂಗಿ, ನನ್ನ ಬಾಯಿ ಬಂದಾದ್ರ ನೀ ಬದುಕಿರ್ತಿ ಅನ್ನೋದ್ರ ನೀ ಎದಿ ಮುಟ್ಕೊಂಡ್ ಹೇಳ ನೋಡ ಮದರಂಗಿ. ನೀ ನಾ ಹಾಕಿದ ಹಾಲ್ನ್ಯಾಗ ನೀ ಒಂದ್ ಈಟ್ ಇಟ್ಟ ಇಟ್ಟ ಹುಳಿ ಹಿಂಡಿದ ತಕೊಲಿ, ಎರಡು ಕೈಲೆ ಮಜ್ಗಿನೂ ಹೊಡಿಬೋದ, ಸೈರಿ ಬಿಟ್ರ ತುಪ್ಪನು ಸಿಗ್ಬೋದು ನೋಡ.
ಸಾಕ್ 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 ಸಾಕ್, ಕರ್ಕೊಂಡ್ ಹೋಗ್ಬೇಡ ನಿನ್ನ ಕನಸಿನ ಲೋಕಕ್ಕ. ನಮ್ಮಪ್ಪ ಕಾಯ್ತಿರ್ತಾನ ಮನಿಗ್ ಜಪಕ್ಕ. ನೀ ಲಗುನ ಹಾಲ್ ಹಾಕ್ತಿದ್ರ ಹೊಕ್ಕಿನಿ ಗ್ಯಾರಂಟಿ ನಿತ್ಯಾನಂದ ಮಠಕ್ಕ.
ಅಲ್ಲಿ ನಾನು ಹಿಂದಿನ ಹಾಲಿನ ಬಾಕಿ.
ಇವತ್ತು ಕೊಡ್ತೀನಲ್ಲ ಜಾಕಿ.
ಏನ್ ಕೊಡ್ತೀಯ ಮೇಕಿ?
ಕಿಸ್ ಕೊಡ್ತೀನ ಜಾಕಿ.
ನಾಟಕ ನೋಡಿದ್ರ ಆಕೈತಿ ಖುಷಿ, ನೀರ್ ಹಾಸಿದ್ರ ಆಕೈತಿ ಹಸಿ. ನಾಟಕ ನೋಡಿದ್ರ ಆಕೈತಿ ಖುಷಿ, ನೀರ್ ಹಾಸಿದ್ರ ಆಕೈತಿ ಹಸಿ.
ಬೀರ್ ಕುಡಿದ್ರ ಆಕೈತಿ ಖುಷಿ, ನಿನ್ನಂತ ಬೆಳ್ಳನ್ ಹುಡುಗಿ ನೋಡಿದ್ರ ಆಕೈತಿ ನನಗ ನಿಶಿ ಆಕೈತಿ, ನಿಶಿ ಆಕೈತಿ.
ನೀ ಅಷ್ಟ ಅಣ್ಣ, ನಾ ಹೇಳ್ತೀನಿ ಕೇಳ.
ಹೇಳ.
ಗುಬ್ಬಿಗೆ ಹಾರಾಡುವ ಆಸೆ, ನವಿಲಿಗೆ ಕುಣಿದಾಡುವ ಆಸೆ, ದೋಸ್ತ ನನಗ ನಿನಗ ಕುಡಿ ಮೇಲೆ ನೂರಾರು ಆಸೆ.
ಹೌದು, ನೂರಾರು ಆಸೆ ಐತಿ, ಮತ್ತೆ ಯಾಕೆ ತೋಡ ಒಗತಾನ್ ಹೋಗಿ ಒಂದ್ ಶಾವ್ಗ್ಯಾನ ಮಜ್ಜಿಗೆ
ಏನ್ ಒಗಿಬೇಕು?
ಒಗತಾನ್ ಹೋಗಿ.
ಒಗತಾನ್ ಒಗಿಬೇಕ?
ಹಾ,
ಏ ಒಗದ್ ಹೋಗಿ ಹೋಗೋದು ಇಲ್ಲ ನಮಗ. ಏನಿದ್ರು ಒಡೆಗೆ ಚಿಗಲಿ ಒಡೆ ಪಾಚಿ ಪಲಿ ಪಲಿ.
ಎಬ್ಬಿಸ್ಯಾರ ಹೋಗಿ ಕಡಿಕ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಅದೇ ಅದೇ ಹೆಂಗ ನಡೀತೈತಿ? ಬರೋದು ಈಗ ಬಂದ್ರೆ ಇನ್ನು ಮ್ಯಾಗ ನಡೀತೈತದ.
ಕೋಳೂರ ಹನುಮಪ್ಪನಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ.
ಬೇಡ ತಗೋ, ಇವ್ ನೋಡ ಫಿಕ್ಸ್ ನಿನಗ.
ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂದ. ಮದುವೆಯಾಗಿ ಹೊಂಡದಿ ಮಂಗಳಾರ ದಿವಸ ಕರಿಯಕಿ ಏರಂತ. ಹೌದಲ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ. ಹೌದ ಸುಂದ್ರಿ? ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನ ನಿನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕಿ ಏರಂತ. ಹೌದಲೆ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನೀ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹುಡುಗಿನ ಮಲ್ಗಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರೆದಟ್ಟ ಬೆಳಗಾವ ತುಂಗ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಂಟರ ಏನು ಗಲಗಲ ಗಲಗಲ ಅಳತೀನ, ರಾತ್ರಿ ಬೆಳತನ ನಿನ ಚಿಂತ್ಯಾಗ ಹತ್ತಿಲ್ಲ ನಿದ್ದಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಏಳೂರ ಹಣಮಪ್ಪನ ಯಾರ ಮುಟ್ಟುತ್ತನ, ನಾನಿನ್ನ ಬಿಡುವುದಿಲ್ಲ ಹುಡುಗಿ, ನಾನಿನ್ನ ಬಿಡುವುದಿಲ್ಲ, ಕೇಳ, ನಾನಿನ್ನ ಬಿಡುವುದಿಲ್ಲ.
ಮಾಮ, ನೀ ಏನ ಹೇಳ, ಆ ಸಿಂಚನ ಅವ್ರನ್ನ ಕೊಲೆ ಮಾಡಬಾರ್ದಾಗಿತ್ತು.
ಮತ್ ಹಾ, ಯಾರ್ಲೇ ಸಿಂಚಲ ಅವನ್ ಕೊಲೆ ಮಾಡಿದ್ದು?
ಯಾರಿಗ ಗೊತ್ತ?
ಮತ್ ಈಗ ನೀ ಅಂದಿಲ್ಲ.
ಸಿಂಚನ ಅವ್ರದ್ದು ಕೊಲೆ ಆಗೈತಂತ ಮುಂದ್ ನನಗಷ್ಟ ಅಲ್ಲ, ಮುಂದ್ ಕುಂತ ಮಂದಿಗೂ ಗೊತ್ತೈತಿ. ಆದ್ರೆ ಯಾರು ಮಾಡ್ಯಾರಂತ ನಾ ಏನ್ ನೋಡಕ್ ಹೋಗಿದ್ನೇನ?
ಹೋಗಲ್ ಬಿಡು ಬದರಂಗಿ, ಸತ್ಯವಂತರ ಮಣಿತನಕ ಇಂಥ ಸತ್ವ ಪರೀಕ್ಷೆ ಬರಬಾರ್ದಾಗಿತ್ತು ನೋಡ್ಲಿಪ್ಪ.
ಆ ಸತ್ಯದ ಸತ್ವ ಪರೀಕ್ಷೆಗೆ ಹಿಂದಲ್ಲ ನಾಳೆ ಗ್ಯಾರಂಟಿ ನ್ಯಾಯ ಸಿಕ್ಕೇ ಸಿಗುತ್ತ. ಆ ಕೊಲೆ ಏನ ಮಾಡ್ಯಾನಲ್ಲ ಪಿಂಡ್ರಿ ಮಗ, ಅವಂತರ ಗ್ಯಾರಂಟಿ ಶಿಕ್ಷೆ ಆಗೇ ಆಗತ್ತ.
ಆಗಬೇಕಲ್ಲ ತಪ್ಪು ಮಾಡಿದವ್ರ ಶಿಕ್ಷೆ.
ಕೊಡ್ತಾನ ಬಾ, ಹೋಗೋಣ ಬಾ.
ಏನೇ ಆದ್ರೂ ಬಡವರು ಬಂದು ನಮ್ಮ ಊರಿನ ನ್ಯಾಯದೇವರಾದಂತ ರಾಮಣ್ಣ ಅವ್ರ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನನಗೆ ಬಹಳ ತ್ರಾಸ ಆಗತಿ.
ಪಾಪ ಈ ರೀತಿ ಬರಬಾರ್ದ.
ಆಗುದಾಗ್ಲಿ ಹೋಗುದು ಹೋಗಲಿ, ನೋಡಾಕ ದೇವ್ರದಾರ ಕುಮಾರಪ್ಪ. ನಡೀಲಿ ಹೋಗೋಣ ಅಲ್ಲೇ ಹೊಲಕ್ಕೆ
ಹೋಗೋಣ.
ಹೋಗೋಣತ್ತೀಯ ಏನಾಟ ಹಿಂಗನ
ಟಾಟಾ ಟಾಟಾ.
ಏ, ಇಲ್ಲ.
ಹಿಡ್ಕೊ ನಮ್ಮಪ್ಪನು.